ನೋಡಿ, ತುಂಬಾ ಮಳೆ ಬರ್ತಾ ಇದೆ, ಮಳೆ ಬರ್ತಾ ಇದೆ. ನೋಡಿ, ಕಾಣ್ತಾ ಇದ್ದಾ? ಕಾಣಲ್ಲ, ಕಾಣುತ್ತೆ. ಅಂದ್ರೆ ಸಖತ್ತು ಮಳೆ ಬರ್ತಾ ಇದೆ. ಹೊರಗಡಂತೂ ಹೋಗೋಕ್ಕಾಗಲ್ಲ, ಅಷ್ಟು ಮಳೆ. ಮೊನ್ನೆಯಿಂದ ಮಳೆ ಬರ್ತಂದೆ ಒಂದೇ ಸಮನೆ. ನಾನು ಬೆಳಿಗ್ಗೆ ಬೆಳಿಗ್ಗೆ ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಆಯಿತು, ಚಹಾ ತಿಂಡಿ, ಮನೆ ಕ್ಲೀನ್ ಎಲ್ಲ ಆಗ್ಬಿಟ್ಟು ಬಂದೆ. ನೋಡಿ ಯಾವ ಥರ ಬರ್ತಾ ಇದೆ, ಅದೇ ನೋಡ್ತಾ ಇದ್ದೇನೆ ನಾನು. ಮಳೆ ಅಂದರೆ ತುಂಬ ಮಳೆ.
ಜಾನು ನೋಡಿ ಬೆಚ್ಚನೆಯಲ್ಲಿ ಕೂತ್ಕೊಂಡಿದ್ದಾನೆ ಮಳೆಗೆ.
ಮಳೆಗೆ ಬೆಚ್ಚನಾಗಿದೆ. ನಾನು ಮೊನ್ನೆ ನೀರು ಬಿಡಿಸಿಕೊಟ್ಟಿದ್ದಿಲ್ಲೇ ನೋಡಿ, ಇವಾಗ ಹೋಗ್ತಾ ಇದೆ ನೀರು, ಚೆನ್ನಾಗಿ ಹೋಗ್ತಾ ಇದೆ. ಸಖತ್ ಮಳೆ ಬರ್ತಾ ಇದೆ. ನಾನು ಹೋದ ವರ್ಷ ಇದು ನೆಟ್ಟಿದ್ದೆ, ಯಾವ್ದು ಗೊತ್ತಾ? ಅರಸಿನ ಗಿಡ. ಅರಸಿನ ಗಿಡ ನೆಟ್ಟಿದ್ದೆ. ಬನ್ನಿ ತೋರಿಸ್ತೇನೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಆಗಿದೆ. ಇದು ಹೋದ ವರ್ಷ ನೆಟ್ಟಿದ್ದು, ನಾನು ತೆಗ್ದಿಲ್ಲ ಅದ್ರದ್ದು, ಅರಸಿನ ತೆಗ್ದಿಲ್ಲ ಇನ್ನು. ಚೆನ್ನಾಗಿದೆ ನೋಡಿ. ಇದ್ರ ನಾವು ಇದು ಮಾಡ್ತೇವೆ, ತಿಂಡಿ ಮಾಡ್ತೇವೆ ನೋಡಿ. ಇನ್ನೊಂದ್ಸಾರಿ ಮಾಡಿ ತೋರಿಸ್ತೇನೆ, ಸ್ವಲ್ಪ ದೊಡ್ಡದಾಗ್ಲಿ ಎಲೆ. ಇವಾಗ ಚಿಕ್ಕದಿದೆ. ನನಗೆ ಭಾರಿ ಇಷ್ಟ, ಭಾರಿ ಅಂದ್ರೆ ಭಾರಿ ಇಷ್ಟ ಈ ಎಲೆದು ತಿಂಡಿ. ಬೆಳಿಗ್ಗೆಗೆ ಮಾಡಬೇಕು, ಸಿಹಿ ತಿಂಡಿ ಅದು. ಬೆಲ್ಲ ಹಾಕಿ ತೆಂಗಿನಕಾಯಿ ತುರಿ ಎಲ್ಲ ಹಾಕಿ ಮಾಡ್ತಾರೆ, ತುಂಬ ಚೆನ್ನಾಗಾಗುತ್ತೆ. ನನ್ನ ಫೇವ್ರೆಟ್ ಅರಸಿನ ಗಿಡ ಅಂತೂ ನನಗೆ ಭಾರಿ ಇಷ್ಟ. ಇದಂತೂ ಪರಿಮಳ ಅಂತೂ ನನಗೆ ಇನ್ನೂ ಇಷ್ಟ ಆಗುತ್ತೆ, ಇದ್ರದ್ದು ತುಂಬ ಇಷ್ಟ ಆಗುತ್ತೆ ನೋಡಿ. ಅದಕ್ಕೆ ನಾನು ನೆಟ್ಟಿದ್ದು ಬೇಕು ಅಂತೇಳಿ. ಮತ್ತೆ ನಾನು ಇಲ್ಲಿ ಇದನ್ನು ನೆಟ್ಟಿದ್ದೇನೆ, ಇದನ್ನು ನಾನೇ ನೆಟ್ಟಿದ್ದು. ಚಟ್ನಿ ಮಾಡೋಕ್ಕಾಗತ್ತಲ್ವಾ, ಒಂದೆಲಗ ಚಟ್ನಿ ಮಾಡೋಕ್ಕಾಗತ್ತೆ. ಬೇಕು ಅಂದ್ರೆ ಹೋಗಿ ಕಿತ್ಕೊಂಡು ಬಂದು ಚಟ್ನಿ ಮಾಡ್ತೇವೆ. ಸಖತ್ತಾಗಿ ಮಳೆ ಬರ್ತಾ ಇದೆ ನೋಡಿ.
ನಮ್ಮದು ವಾಷಿಂಗ್ ಮಿಷಿನ್ ಅದು ಕಟ್ಟಾಗಿದೆ, ಪೈಪು ಕಟ್ಟಾಗಿ ಬಿದ್ದಿದೆ ವಾಷಿಂಗ್ ಮಿಷಿನ್ ಇದ್ದು, ಅದಕ್ಕೆ ಬೇರೆ ಪೈಪ್ ಹಾಕಿದ್ದು. ಇದು ಕಟ್ಟಾಗಿದೆ, ಇನ್ನು ಬೇರೆ ಹಾಕ್ಬೇಕು ಅದಕ್ಕೆ. ನೋಡಿ ಅಲ್ಲಿ ಯಾವ ತರ ನೀರು ಬೀಳ್ತಾ ಇದೆ ಅಂತೇಳಿ. ತೋರಿಸ್ತಾ ಇರ್ತೇನೆ ನೋಡಿ ಯಾವ ತರ ಆಗಿದೆ ಅಂದ್ರೆ, ಮಳೆಗಾಲದಲ್ಲಿ ಹೋಗಕ್ಕಾಗಲ್ಲ ಬರಕ್ಕಾಗಲ್ಲ, ಅಷ್ಟು ರೋಡ್ ಕೆಟ್ಟೋಗಿದೆ, ಅಷ್ಟು ಮಳೆ ಬರ್ತಾ ಇದೆ. ನಾನು ತೋರಿಸ್ತೀನಿ ಇವಾಗ ಎಲ್ಲಿ ಏನೇನು ಆಗಿದೆ ಅಂತೇಳಿ ನೋಡ್ಕೋಬೇಕಲ್ಲ. ಮಳೆಗಾಲದಲ್ಲಂತೂ ಹೊರಗಡೆ ಬರಬೇಕು, ಹೊರಗಡೆ ಬಂದಿಲ್ಲ ಅಂದ್ರೆ ಏನಾಗಿದೆ ಅಂತ ಗೊತ್ತಾಗಲ್ಲ. ಕೇಳ್ತಾ ಇದೆ ನಾನು ಮಾತಾಡೋದು? ನೋಡಿ ಯಾವ ತರ ಇದೆ ರೋಡ್ ನಮ್ದು ಇದು. ಅಷ್ಟು ಕೆಟ್ಟೋಗಿದೆ ಮಳೆಗಾಲದಲ್ಲಿ, ಮಳೆಗೆ. ಒಂದು ಏನು ವಿಷಯ ಗೊತ್ತಾ, ಎಲ್ಲರೂ ಮೊಬೈಲ್ ವಿಡಿಯೋ ಮಾಡುವಾಗ ಯಾರೋ ಹೊಸಬ್ರು ಯೂಟ್ಯೂಬರ್ಸ್ ಯಾರಿದ್ದೀರಾ, ಯಾರಾಗಲಿ, ಕೆಲವ್ರದ್ದು ವಿಡಿಯೋ ನೋಡಿದೆ ನಾನು. ಕೆಲವ್ರದ್ದು ವಿಡಿಯೋ ನೋಡುವಾಗ ಏನು ಮಾಡ್ತಾ ಇದ್ದಾರೆ ಅಂದರೆ, ವಿಡಿಯೋ ಮಾಡುವಾಗ ಮೊಬೈಲನ್ನು ಈ ಥರ ಹಿಡಿದು ವಿಡಿಯೋ ಮಾಡಬೇಡಿ. ಈ ಥರ ಹಿಡಿದು ವಿಡಿಯೋ ಮಾಡಿದರೆ ನಿಮಗೆ ಈ ಥರ ಸ್ಟ್ರೇಟ್ ಬೀಳುತ್ತೆ. ಇದು ಶಾರ್ಟ್ಸ್ ವಿಡಿಯೋಗೆ ಮಾತ್ರ ಈ ಥರ ಮಾಡಿ. ವಿಡಿಯೋ ಮಾಡುವಾಗ ಯಾವತ್ತು ಮೊಬೈಲ್ ಅಡ್ಡ ಹಿಡಿದು ವಿಡಿಯೋ ಮಾಡಿ. ಯಾಕಂದರೆ ಕೆಲವ್ರಿಗೆ ಗೊತ್ತಿರಲ್ಲ ಯಾವ ಥರ ವಿಡಿಯೋ ಮಾಡಬೇಕು ಅಂತೇಳಿ. ಈ ಥರ ವಿಡಿಯೋ ಮಾಡಿ, ಆ ಮೊಬೈಲ್ ಅಡ್ಡ ಹಿಡಿದು ಈ ಥರ ಮಾಡಬೇಡಿ. ಈ ಥರ ಮಾಡಿದರೆ ಶಾರ್ಟ್ಸ್ ವಿಡಿಯೋಗೆ ಬರುತ್ತೆ. ಸ್ಟ್ರೇಟ್ ಇಟ್ಟರೆ ಈ ಥರ ಮಾಡಿ. ಈ ಥರ ಮಾಡಿದರೆ ನಿಮಗೆ ಈಸಿ ಆಗುತ್ತೆ, ಎಡಿಟಿಂಗ್ ಎಲ್ಲ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಯಾವತ್ತು ಮೊಬೈಲನ್ನು ಈ ಥರ ಮಾಡಬೇಡಿ, ಓಕೆನಾ? ಇದು ತುಂಬ ಇದಿದೆ, ಈ ಥರ ಮಾಡಬೇಡಿ, ಈ ಥರ ಮಾಡಿ. ಈ ಥರ ಹಿಡೀರಿ ಮೊಬೈಲ್ ಅಡ್ಡ, ಸ್ಟ್ರೈಟಾಗಿ ಹಿಡಿಬೇಡಿ. ತುಂಬ ಜನಕ್ಕೆ ಹೇಳಿದ್ದೇನೆ ನಾನು, ಅಂದರೆ ಕೆಲವರಿಗೆ ಗೊತ್ತಿರಲ್ಲ, ಅದಕ್ಕೋಸ್ಕರ ನಾನು ಹೇಳಿದೆ. ನಾನು ಕಲಿತ ವಿದ್ಯೆನ ಸ್ವಲ್ಪ ಅಷ್ಟೇ ನಿಮಗೆ ನಾನು ತಿಳಿಸಿದ್ದು ಅಷ್ಟೇ. ಗೊತ್ತಿಲ್ಲದವರು ಆ ಥರ ಮಾಡಿ. ಫಸ್ಟ್ ನಮಗೂ ಗೊತ್ತಿರಲಿಲ್ಲ, ನಮಗೂ ಹೇಳಿಕೊಟ್ಟಿದ್ದು.
ಆಮೇಲೆ ಸ್ವಲ್ಪ ಮನೆ ಕ್ಲೀನ್ ಮಾಡಿಕೊಂಡೆ, ಇಲ್ಲಿ ರೂಮೆಲ್ಲ ಕ್ಲೀನ್ ಮಾಡಿಕೊಂಡೆ. ಎಷ್ಟು ಮಳೆಗೆ ಕ್ಲೀನ್ ಮಾಡಿದರೂ ಅಷ್ಟೇ, ಎಷ್ಟು ಕ್ಲೀನ್ ಮಾಡಿದರೂ ಸಾಕಾಗಲ್ಲ, ಕ್ಲೀನ್ ಮಾಡ್ತಾನೇ ಇರಬೇಕು. ನೆಲ ಒರೆಸಿಬಿಟ್ಟು ಕೆಲಸ ಆಯಿತು. ಇನ್ನು ಬಟ್ಟೆ ವಾಷಿಂಗ್ ಇದೆ, ಬಟ್ಟೆ ವಾಷಿಂಗ್ ಮತ್ತೆ ಮಾಡೋದು. ಇವಾಗ ಮನೆ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಆಯಿತು ಬೆಳಿಗ್ಗೆದ್ದೆಲ್ಲ ತಿಂಡಿ ಎಲ್ಲ. ಅಮ್ಮ ದೋಸೆನೂ ಮಾಡಿತ್ತು. ಎಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ದೋಸೆನೂ ಸ್ನಾನ ಮಾಡಿಬಿಟ್ಟು ದೋಸೆ, ನಂದೊಂದು ಬ್ಲ್ಯಾಕ್ ಟೀ ಇದೆ, ಒಂದು ಅರ್ಧ ಗ್ಲಾಸು ಬೆಳಿಗ್ಗೆ ಒಂದು ಬ್ಲ್ಯಾಕ್ ಟೀ ಕುಡಿತೀನಿ ಬೇಗ. ಅದೊಂದು ಫಸ್ಟ್ ಕುಡಿಬೇಕು ನನಗೆ. ನಾನು ಕೆಲಸ ಮಾಡಿಬಿಟ್ಟು ಕುಡಿತೇನೆ, ಬೇಗ ಅಂತೇಳಿ ಏನಲ್ಲ, ನಂದೆಲ್ಲ ಕೆಲಸ ಮಾಡಿಬಿಟ್ಟು ನಾನು ಬ್ಲ್ಯಾಕ್ ಟೀ ಆ್ಯಂಡ್ ದೋಸೆ ಮಾಡಿದರು, ದೋಸೆ ತಿಂದೆ. ಇನ್ನೂ ನೆಲ ಒರೆಸಿದರೆ ಒಣಗಬೇಕಲ್ವ ಬೇಗ, ಇವಾಗ ಬೇಗ ಒಣಗಲ್ಲ ನೋಡಿ. ನಾನು ಬ್ಲ್ಯಾಕ್ ಟೀ ನಮ್ಮದು ಈ ಥರ ಕುಡಿತೇನೆ, ಅಷ್ಟು ಸ್ಟ್ರಾಂಗ್ ಇರಲ್ಲ, ಲೈಟಾಗಿ. ಆಮೇಲೆ ನೀರು ದೋಸೆ ಅಮ್ಮ ಮಾಡಿರ್ತಾರೆ, ಅಮ್ಮ ಮಾಡಿದರು. ಚಿಕನ್ ಸಾರು ಇತ್ತು. ಬ್ಯಾಟಿಂಗ್ ಚೆನ್ನಾಗಿತ್ತು ಬೆಳಿಗ್ಗೆದ್ದು. Thank you. Video ಯಾರಿಗೆಲ್ಲ ಇಷ್ಟ ಆಯಿತು ಅವ್ರು ಲೈಕ್ ಕೊಡಿ, ಹಾಗೆಯೇ comment hockey. Thank you all, bye bye. Next ವೀಡಿಯೋದಲ್ಲಿ ನಾವು ಸಿಗುವ. ಹೊಸ ವೀಡಿಯೋದೊಂದಿಗೆ ನಾನು ಬರ್ತಾ ಇರ್ತೀನಿ. Bye bye all. Thank you so much video watching ಮಾಡಿದ್ದಕ್ಕೆ.